ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋದಾಗ ಹಣ್ಣು, ಕಾಯಿ, ಖಾದ್ಯಗಳನ್ನ ಮಾಡಿ ಸಮರ್ಪಿಸಿ ಇಷ್ಟಾರ್ಥವನ್ನ ಪೂರೈಸು ಎಂದು ದೇವರಲ್ಲಿ ಬೇಡ್ಕೊಳ್ತೇವೆ. ದೇಗುಲಗಳಲ್ಲಿ ವಿವಿಧ ಬಗೆಯ ಪ್ರಸಾದವನ್ನ ಕೊಡ್ತಾರೆ. ಪುಳಿಯೋಗರೆ, ಮೊಸರನ್ನ, ಲಾಡು ಮುಂತಾದವುಗಳನ್ನ ನೀಡ್ತಾರೆ. ಇತ್ತೀಚೆಗೆ ಬಿಸ್ಕೆಟ್ ಅನ್ನು ಕೂಡ ಪ್ರಸಾದವಾಗಿ ನೀಡ್ತಾರೆ. ಆದರೆ ಈ ದೇವಸ್ಥಾನದಲ್ಲಿ ಮದ್ಯವನ್ನ ಪ್ರಸಾದವನ್ನಾಗಿ ನೀಡ್ತಾರೆ. ಅಷ್ಟೇ ಅಲ್ಲ, ದೇವರಿಗೂ ಮದ್ಯವನ್ನ ನೈವೇದ್ಯ ಮಾಡ್ತಾರೆ. ಆಶ್ಚರ್ಯವಾದರೂ ಕೂಡ ಇದು ನಿಜ. ದೇವರಿಗೆ ಮದ್ಯ ನೈವೇದ್ಯದ ಸಂಪ್ರದಾಯ ನೂರಾರು ವರ್ಷಗಳಿಂದ ನಡೆದು ಬರ್ತಾ ಇದೆ. ದೇವರಿಗೆ ಪೂಜೆ ಮಾಡಿಸಲೆಂದು ಮದ್ಯದ ಬಾಟಲಿಯನ್ನ ಭಕ್ತರು ತರ್ತಾರೆ. ಇದರ ಜೊತೆ ದೇವಸ್ಥಾನದ ಮುಂದೆ ಕಂಟ್ರಿ ಸಾರಾಯಿಯನ್ನ ಮಾರಾಟ ಮಾಡ್ತಾ ಇದ್ದು, ನೂರಾರು ವರ್ಷಗಳಿಂದ ನಡೆದು ಬರ್ತಾ ಇರುವ ಸಂಪ್ರದಾಯವಿದು. ಈ ವಿಶೇಷ ದೇವಸ್ಥಾನ Bagalkot ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಲಿಂಗಾಪುರ ಗ್ರಾಮದಲ್ಲಿದ್ದು, ಭಕ್ತರು ಹರಕೆ ಹೊತ್ತು ಮದ್ಯವನ್ನ ನೈವೇದ್ಯ ಮಾಡ್ತಾರೆ.
ಇಲ್ಲೇ ವಿಶೇಷ ಮದ್ಯವನ್ನ ಒಂದು ನೈವೇದ್ಯ ಕೊಡ್ತಾರಲ್ಲ, ಇದು ಏನ್ ಇದರಿಂದ?
ಸರ್, ಕಾಯಿ ನೈವೇದ್ಯ ಅದು ಇರುದ, ಆದ್ರೆ ಈ ತೀರ್ಥ ವಿಶೇಷ. ಇದು ಕನಕರಾಯನ ಜಾತ್ರೆ ಅಂದ್ರೆ ರಂಗನಾಥಂದು ಒಂದ್ ದಿವ್ಸ ಬಿಫೋರ್ ಕನಕರಾಯನ ಜಾತ್ರೆ ಮಾಡ್ತಾರ. ಇದು 9 ಹಳ್ಳಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲಾರು ಹರಕೆ ಬೇಡ್ಕೊಂಡಿರ್ತಾರ. ಅವನಿಗೆ ತೀರ್ಥ ಇಂಪಾರ್ಟೆಂಟ್ ಇಲ್ಲ. ಮತ್ತೇನು ಇದನ್ ಮಾಡ್ತಾರ ಅದು ಎಲ್ಲದು ಭಕ್ತಿಯಿಂದ ಅಡಿಗೆ ಊಟ ಎಲ್ಲದು ಉಪಚಾರ ಮಾಡ್ತೀವಿ. ಇಲ್ಲಿ ಇದ್ರಿಂದ ಜಾಸ್ತಿ ತೀರ್ಥದ ನೈವೇದ್ಯ ಜಾಸ್ತಿ ಅವನಿಗೆ.
ಸಹಜವಾಗಿ ಮದ್ಯ ಅಂತಂದ್ರೆ ಇಲ್ಲ ಇದು ಕುಡಿತಿದ್ದು ಅನ್ನೋದು. ಆದ್ರೆ ಇಲ್ಲಿ ಎಲ್ಲಾ ಭಕ್ತರು ನೋಡಿದ್ರಪ್ಪ ಅಂದ್ರೆ ಇಲ್ಲಿ ಎಲ್ಲ ಅದನ್ನ ಒಂದು ಪ್ರಸಾದ ಅಂತ ತಿಳ್ಕೊಂಡು ಯಾವಾಗಿಂದ ನಡೆದದ್ದು?
ಇದು
ಇದು ಸಾವಿರಾರು ವರ್ಷಗಳದ್ದು ಇತಿಹಾಸ ಅದ.
ಸಾವಿರಾರು ವರ್ಷ.
ಈಗಿಂದಲ್ಲ,
ಇತಿಹಾಸ ಪೂರ್ಣ ಬಿಚ್ಚಿ ಹೇಳ್ಬೇಕಾದ್ರೆ ಅದು ಸ್ವಲ್ಪ ಇದಕ್ಕೆ ಮುಗುದಲ್ಲ ರೀ. ಇದು ಫಸ್ಟ್ ಇಕ್ಕಟ್ಟು ನೈವೇದ್ಯ ಸೆಕೆಂಡ್ ಅವಂಗ ರಂಗನಾಥಗ ಅಥವಾ ಕನಕಪ್ಪಗ ಫಸ್ಟ್ ಇದು. ಯಾಕಂದ್ರೆ ಇದು ಯಾವ ಪ್ರಕಾರದಿಂದ ಅಲ್ಲಿ ಬಂದತ್ತ ಗೊತ್ತಿಲ್ಲ.
ಎಷ್ಟು ಎಷ್ಟು ವರ್ಷ ಇದೆ
ಇದು ಪರಂಪರೆ, ವಂಶ ಪರಂಪರೆ ನಾವು ಬಂದ್ಬಿಡತ್ರಿ.
ನಿಮ್ ಹಿರಿಯರ್ ಮಾಡ್ಕೊಂಡ್ ಬಂದ್ರೆ ನೀವು
ಹೌದು ಹೌದು ಹೌದು.
ಅದನ್ನ ನಾವು ಫಾಲೋ ಮಾಡೋದು.
ಇದನ್ನ ಮಾಡ್ಲಿಕ್ಕೆ ಅಂದ್ರೆ ನಮಗ ನಡುದಿಲ್ರಿ.
ನಡೆದಿಲ್ಲ.
ನಮಗ ಎಲ್ಲ ಸುಖದಿಂದ ನಾವೆಲ್ಲ ಇರ್ಬೇಕಂದ್ರೆ ಇದು ಬೇಕ ಅವಂಗ.
ಮಾಡು.
ಮಾಡ್ಲೇಬೇಕು ಅವನಿಗೆ.
ಇನ್ನಿದ್ರೆ ನಡುವಂಗಿಲ್ರಿ ಮತ್ತ ಅವಂಗ.
ನಾವು ಕುಡಿಯುದಿಲ್ಲ, ಆದ್ರ ಇದನ್ನ ಮಾಡಿಸ್ಲೇಬೇಕು.
ಹಾ ಹೌದು, ನಾವು ಅದನ್ನ
ಮಾಡಿಸಿ ಮನಿಗೆರ ನೈವೇದ್ಯ
ಯಾರಿಗಾರ
ಮಾಡುದಿಲ್ಲ,
ಮನಿಗೆರ ಹೊಡೆಯಬೇಕು. ಇದನ್ನ ನಾವು ಕುಡಿಬೇಕಂತ ನಾವು ಮಾಡ್ಸಂಗಿಲ್ಲ.
ಇಲ್ಲ,
ಮಾಡುವಂಗಿಲ್ರಿ ಅದನ್ನ.
ಇದನ್ನ ನಾವು ಕುಡಿದೇ ಇದ್ರು ಕೂಡ ಮಣಿಗೆರೆ ಹೋಗಿ ಸಿಂಪಡಿಸ್ಬೇಕು. ಅಷ್ಟು ಇದ್ರೊಳಗ ಶಕ್ತಿ ಐತಿ.
ಅಲ್ಲಿ.
ಉದಾಹರಣೆಗೆ ಹೇಳ್ಬೇಕಂದ್ರ ಅಕ್ಕಿ ನಮ್ಮ ಮನ್ಯಾಗ ಅಕ್ಕಿ ಇರ್ತಾವ, ದೇವಸ್ಥಾನಕ್ಕೆ ಬಂದ ಪ್ರಸಾದ ಆಗತ್ತ, ವಿಶೇಷ ಇದು ಹಂಗ.
ಇದು ಹಂಗ.
ರೊಟ್ಟಿ ಮತ್ತ 5 ತರದ ಪಲ್ಯ ಮತ್ತ ಚಟ್ನಿ ಮತ್ತ ಬಾಣ ಎಲ್ಲ ಸೇರಿ ಕನಕಪ್ಪನ ದೇವಸ್ಥಾನ ರೀ ಇದು. ಅವ್ರಿಗೆ ಕೊಡುದ್ರಿ. ವರ್ಷ ವರ್ಷ ಇರ್ತೈತ್ರಿ ಇದು ಕನಕಪ್ಪ ದೇವಸ್ಥಾನ ರೀ ಇದು.
ಯಾವ ಊರಿಂದ?
ಲಿಂಗಾಪುರ ರೀ.
ಪ್ರತಿ ವರ್ಷ?
ಪ್ರತಿ ವರ್ಷ ಇರ್ತೈತ್ರಿ.
ನೀವ್ ಎಷ್ಟು ವರ್ಷ ಆತ್ರಿ ಇಲ್ಲಿ ಬರಾಕ?
ಏನ್ರಿ?
ನೀವ್ ಎಷ್ಟು ವರ್ಷ ಆತು ಬರಾಕಂತ?
ನಾವು ಪ್ರತಿ ವರ್ಷ ನಾವ್ ಇಲ್ಲಿ ಅವ್ರಿ.
ಮತ್ತೆ ಇದ್ರ ಜೊತೆಗೆ ಮತ್ತೆ ಅಲ್ಲೇ ಒಂದಿಷ್ಟು ಮಂದಿ ಈ ಮಧ್ಯಾಹ್ನ ತರ್ತಾರಲ್ರಿ?
ಹ್ಞೂ, ಅದು ತೀರ್ಥ ರೀ. ತೀರ್ಥ ಅವಾಗ ನೈವೇದ್ಯ ರೀ. ಇಲ್ಲ ಅದ ನೋಡ್ರಿ ತೀರ್ಥ.
ಹಾ ಹಾ
ತೀರ್ಥ ರೀ.
ಇದನ್ನ ನೀವು ಇದನ್ನ ಮಾಡ್ತೀರಿ?
ಹ್ಞೂ ರೀ, ನೈವೇದ್ಯ ತೀರ್ಥನ ನೈವೇದ್ಯ ರೀ ಅವ್ರಿಗೆ.
ಹಾ ಹಾ ಎಷ್ಟು ವರ್ಷ ಆಯ್ತು? ಎಲ್ಲಿಂದ ಬರಕಂತೀರಿ?
ನಾವು ಬಳ್ಳಾರಿ ಡಿಸ್ಟಿಕ್ನಿಂದ ಬರ್ತೀವಿ.
ಹಾ.
40 ವರ್ಷ ಮೇಲೆ ಆಯ್ತು. ಪ್ರತಿ ವರ್ಷ ಬರ್ತೀವಿ. ಪ್ರತಿ ವರ್ಷ ಬಂದಾಗ ಒಂದು ಬಾಟ್ಲಿಯಲ್ಲಿ ನೈವೇದ್ಯ ಕೊಟ್ಟು ಇದು ಮಾಡಿ ಬೇಡ್ಕೊಂಡು.
ಬೇಡ್ಕೊಂಡಿರ್ತೀರೇನು? ಈ ವರ್ಷ ಎಷ್ಟು ಬಾಟ್ಲಿ ಬೇಡ್ಕೊಂಡಿದ್ರಿ?
ಇಲ್ಲೊಂದ್ರಿ, ನಾಳೆ ರಂಗನಾಥ್ ರೀ.
ರಂಗನಾಥನ ಜಾತ್ರೆ ಹಾಗೂ ಕನಕನಾಥನ ಜಾತ್ರೆ ನಿಯಮವಾಗಿ ವರ್ಷ ಇಲ್ಲಿ ನೀಡುವಂತ ಕಾರ್ಯಕ್ರಮ ಅಂದ್ರೆ ಹೊರ ತಗೊಂಡ್ ಬರ್ತಾರ. ಅವ್ರವ್ರ ಮನ್ಯಾಗ ಹೊರ ತಗೊಂಡ್ಬಂದು ಬೀಗರು ಬಿದ್ದರು ಬಂದಿರ್ತಾರ. ಎಲ್ಲರೂ ಶಾಂತಿಯಿಂದ ಕೂತ್ಕೊಂಡು ಊಟ ಮಾಡ್ತಾರ. ಹಿರಿಯರು ಅನ್ನ ಪ್ರಸಾದ ಮಾಡಿರ್ತಾರ. ಯಾವ್ದು ಇದ್ರಿಂದ ಅವಾಗ ನೈವೇದ್ಯ ಸರಾಯಿ ಸರಾಯಿ ಬಿಟ್ಟರೆ ಅವ್ರು ಬೇರೆ ಯಾವ್ದು ನೈವೇದ್ಯ ಇಲ್ಲ. ಹುಗ್ಗಿ, ಸಜ್ಜಿ ರೊಟ್ಟಿ, ಕಡ್ಲಿಕಾಳು ಪಲ್ಯ, ಹೆಸರುಕಾಳು ಪಲ್ಯ, ಐದು ತರ ಕಾಳು ಪಲ್ಯ, ಚಟ್ನಿ, ರಸ ಎಲ್ಲ ದೇವರಿಂದ ಚೆನ್ನಾಗಿ ಇಡೀ ಊರ್ ಮಂದಿ ಕೂಡಿ ಮಾಡುವಂತದ್ದು ಹಬ್ಬ ಇದು.
ಇದು ಯಾವ ದೇವಸ್ಥಾನ?
ಶ್ರೀ ಕನಕನಾಥ ದೇವಸ್ಥಾನ.
ಇವತ್ತು ಏನೇನು ನಡೀತೈತಿ?
ಇವತ್ತು ನೀಡುವಂಥದ್ದು ಅನ್ನ ಪ್ರಸಾದ ಐತ್ರಿ. ಇಲ್ಲಿ ಜಾತ್ರೆ ಪೂಜೆ ಮಾಡ್ತಾರೆ.
ನಾಳೆಗೆ
ನಾಳೆ ಅಲ್ಲಿ ಕೆಲುಡಿ ರಂಗನಾಥನ ತೇರ್ ಐತಿ 4 ಗಂಟೆ.
ಅಣ್ಣ ಯಾರು, ತಮ್ಮ ಯಾರು?
ಇವ್ರ ಅಣ್ಣ, ಅವ್ರ ತಮ್ಮ.
ನಾಳೆ ಅಲ್ಲಿ ತೇರು ನಡೀತದೆ.
ನಾಳೆ ಅಲ್ಲಿ ತೇರು.
ಇದು ಎಷ್ಟು ವರ್ಷದಿಂದ ಹಿಂಗ್ ನಡೆಯುತ್ತೆ ಅಂದಾಜು?
ನಾವು ಈಗ 47 ವರ್ಷ ಆತ್ರಿ ನಮ್ಗ. ನಮ್ಗಿಂತ ಮುಂದೆ ಎಷ್ಟು ವರ್ಷ ನಡ್ಸ್ಯಾರೋ ಗೊತ್ತಿಲ್ಲ, ಇರ್ಬೋದು.
ನೂರಾರು ವರ್ಷದ ಇತಿಹಾಸ. ಯಾವಾಗಿಂದ ಇಲ್ಲಿ ಮದ್ಯವನ್ನ ದೇವರಿಗೆ
ದೇವ್ರಿಗೆ ಅರ್ಪಣೆ ಮಾಡ್ತಾರೆ ಯಾವಾಗಲೂ ದೇವ್ರಿಗೆ. ಅದಿಲ್ಲ ಅಂದ್ರೆ ಪೂಜೆ, ಅಭಿಷೇಕನಿಲ್ಲ, ಪೂಜೆನೇ ಇಲ್ಲ.
ಇದರಲ್ಲೇ ಪೂಜೆ ಮಾಡ್ತಾರೆ.
ಹೌದು ಹೌದು, ಅವ್ರು ಒಂದು ಅಲ್ಲಿ ಬಂದ ಮೇಲೆ ನಾವು ಮತ್ತೆ ನಿಮಗೆ
ಮದ್ಯವನ್ನು ಪ್ರಸಾದವಾಗಿಯೇ ಕೊಡ್ತಾರೆ.
ಪ್ರಸಾದವಾಗೇ ಕೊಡುದು.
ಇಲ್ಲಿ ಅದು ಮದ್ಯ ಅಂತ ತಿಳ್ಕೊಂಡಿರ್ತಾರೆ, ಏನ್ ಪ್ರಸಾದ ಅಂತ?
ಪ್ರಸಾದ ಅಂತ ತಿಳ್ಕೊತೀವಿ ಇವತ್ತಿನ ಪೂರ್ತಿಯಾಗ. ನಾಳೆಗೆ ಅದು ಮಧ್ಯಾಹ್ನ ಹಾಕತ್ತೆ. ಇವತ್ತು ಅಮಾವಾಸ್ಯೆ ಒಂದು ಮಾತ್ರ ದರ ತಿಂಗಳ ತಿಂಗಳ ಒಂದು ಅಮಾವಾಸ್ಯೆ ಬರ್ತಲ್ಲ, ಅಮಾವಾಸ್ಯೆ ಒಂದು ಪ್ರಸಾದ ಅಂತ ಪೂಜೆ.
ಎಲ್ಲೆಲ್ಲಿ ಮಂದಿ ಬರ್ತಾರೆ?
ಈ ಮಂದಿ ಭಾಳ ಬಾಂಬೆ, ಸೋಲಾಪುರ್, ಬಿಜಾಪುರ್, ಈ ಕಡೆ ಹುಬ್ಳಿ, ಗದಗ ಎಲ್ಲ ಕಡೆಯಿಂದ ಬಂದಿರ್ತಾರೆ.
ನಾಳೆ ತೀರಿಗೆ ಎಲ್ಲರೂ ಬರ್ತಾರೆ.
ಹಾ, ಬರ್ತಾರೆ. ಆ ಕಡೆಯಿಂದ.
ಕನಕೇಶ್ವರಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಡೈಲಿ ನಾವು ತೀರ್ಥನ ಅರ್ಪಿಸುತ್ತೀವಿ. ಕನಕೇಶ್ವರಕ್ಕೆ ತೀರ್ಥ ಇಲ್ಲದ ಹಾಲು ನೈವೇದ್ಯ ಏನಿಲ್ಲ. ತೀರ್ಥನ ಮೇನ ಕನಕೇಶ್ವರ. ಪ್ರತಿ ವರ್ಷದಂತೆ ಈ ವರ್ಷ ಅದ್ದೂರಿಯಾಗಿ ನಾವು ವಿಜೃಂಭಣೆಯಿಂದ ನಮ್ಮ ಕನಕೇಶ್ವರ ಜಾತ್ರೆಯನ್ನು ನಾವು ಆಚರಿಸ್ತಾ ಇದ್ದಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷ ಹೆಚ್ಚಿಗೆ ಆಚರಣೆ ಮಾಡೀವಿ ನಾವು. ಆಚರಣೆ ಮಾಡೀವಿ ಪ್ರತಿ ವರ್ಷ.
ಇಲ್ಲಿನ ಆರಾಧ್ಯ ದೇವರಾದ ಕನಕರಾಯನಿಗೆ ಕಂಟ್ರಿ ಸಾರಾಯಿ ಸೇರಿ ವಿವಿಧ ಬ್ರ್ಯಾಂಡ್ ಮದ್ಯ ನೈವೇದ್ಯ ಮಾಡಿ ಅದನ್ನೇ ತೀರ್ಥ ಪ್ರಸಾದ ಎಂದು ಸ್ವೀಕರಿಸ್ತಾರೆ. ಸಾರಾಯಿ ಮಾತ್ರವಲ್ಲ, ಭರಪೂರ ಆಹಾರ ಪದಾರ್ಥಗಳನ್ನು ದೇವರಿಗೆ ಸಮರ್ಪಿಸ್ತಾರೆ. ಖಡಕ್ ರೊಟ್ಟಿ, 5 ತರದ ಪಲ್ಯ, 2 ಬಗೆಯ ಚಟ್ನಿಯನ್ನು ಕೂಡ ದೇವರಿಗೆ ನೀಡಿ ಭಕ್ತಾದಿಗಳಿಗೆ ಹಂಚುತ್ತಾರೆ.